ಕಾಂಗ್ರೆಸ್ನವರು ಕರಿತಾ ಇದ್ದಾರೆ.
ಅಲ್ಲಿ ಕರೀತಾರ್ರಿ. ಇವತ್ತು ರಾಮುಲು ಅವ್ರು ಯಾವತ್ತು ಕೂಡ ಪಾರ್ಟಿ ಬಿಟ್ಟೋಗಲ್ಲ ಅನ್ನೋಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಇವತ್ತು ಕ್ರೆಡಿಬಿಲಿಟಿ ಇರೋ ಕಾರಣ, ಒಳ್ಳೆ ವ್ಯಕ್ತಿ ಆಗಿರೋ ಕಾರಣ ಕರೆದಿರ್ಬೋದೇನೋ. ಹೋಗಂತದ್ ನನ್ನ ಮನಸ್ಥಿತಿ ಅಲ್ಲ. ನಾನು ಹೋಗ್ಬೇಕಂದ್ರೆ ನಾನು ತಡೆಯಕ್ಕಾಗುತ್ತೇನ್ರಿ? ನನ್ನ ಏನು ಜೈಲಲ್ಲೆಲ್ಲ ಇಡಕ್ಕಾಗುತ್ತೇನ್ರಿ? ಯಾರು ಇಡಕ್ಕಾಗಲ್ರಿ. ಈಗಿನ ಕಾಲದಲ್ಲಿ ಯಾರು ಯಾರ ಮಾತು ಕೇಳಲ್ಲ. ನನ್ನ ಮನಸ್ಥಿತಿಯನ್ನು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಮೋದಿಯವರ ಪಾರ್ಟಿಯನ್ನು ಕಟ್ಟುತ್ತದೆ. ಕರ್ನಾಟಕದಲ್ಲಿ ಎಲ್ಲ ಮುಂದಿನ ದಿನಗಳಲ್ಲಿ ಪೂರ್ಣ ಬಹುಮತದಿಂದ ಸರ್ಕಾರ ಬರ್ಬೇಕನ್ನಂತ ನಾವು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನಮ್ಗೆ ಆಕ್ಸಿಜನ್ ಯಾರು ಕೊಡಬೇಕು, ಕಾನ್ಫಿಡೆನ್ಸ್ ಯಾರು ಕೊಡಬೇಕು, ನಮ್ಗೆ ಎನರ್ಜಿ ಯಾರು ತುಂಬಬೇಕಂದ್ರೆ ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ತುಂಬಬೇಕಾಗಿದೆ. ಇವತ್ತು ಎನರ್ಜಿ ತುಂಬಿಲ್ಲ, ನಮಗೆ ಕಾನ್ಫಿಡೆನ್ಸ್ ತುಂಬಿಲ್ಲ, ನಾವ್ ಯಾವತ್ತು ಕೂಡ ಶಕ್ತಿವಂತರೆಲ್ಲರೂ ಕೂಡ ನಿಸ್ಸಹಾಯಕರು, ಇವ್ರು ಏನ್ ಕೆಲಸ ಬರಲ್ಲ, ಇವ್ರು ಮಾತಾಡಲ್ಲ ಅಂದ್ರೆ ನಾವು ಮಾತಾಡ್ಬೇಕಾಗುತ್ತೆ, ನಮ್ ಶಕ್ತಿ ಕೂಡ ನೋಡಿಸ್ಬೇಕಾಗುತ್ತೆ.
ಕಾಂಗ್ರೆಸ್ನವರು ಕರಿತಾ ಇದ್ದಾರೆ.
ಅಲ್ಲಿ ಕರೀತಾರ್ರಿ. ಇವತ್ತು ರಾಮುಲು ಅವ್ರು ಯಾವತ್ತು ಕೂಡ ಪಾರ್ಟಿ ಬಿಟ್ಟೋಗಲ್ಲ ಅನ್ನೋಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಇವತ್ತು ಕ್ರೆಡಿಬಿಲಿಟಿ ಇರೋ ಕಾರಣ, ಒಳ್ಳೆ ವ್ಯಕ್ತಿ ಆಗಿರೋ ಕಾರಣ ಕರೆದಿರ್ಬೋದೇನೋ. ಹೋಗಂತದ್ ನನ್ನ ಮನಸ್ಥಿತಿ ಅಲ್ಲ. ನಾನು ಹೋಗ್ಬೇಕಂದ್ರೆ ನಾನು ತಡೆಯಕ್ಕಾಗುತ್ತೇನ್ರಿ? ನನ್ನ ಏನು ಜೈಲಲ್ಲೆಲ್ಲ ಇಡಕ್ಕಾಗುತ್ತೇನ್ರಿ? ಯಾರು ಇಡಕ್ಕಾಗಲ್ರಿ. ಈಗಿನ ಕಾಲದಲ್ಲಿ ಯಾರು ಯಾರ ಮಾತು ಕೇಳಲ್ಲ. ನನ್ನ ಮನಸ್ಥಿತಿಯನ್ನು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಮೋದಿಯವರ ಪಾರ್ಟಿಯನ್ನು ಕಟ್ಟುತ್ತದೆ. ಕರ್ನಾಟಕದಲ್ಲಿ ಎಲ್ಲ ಮುಂದಿನ ದಿನಗಳಲ್ಲಿ ಪೂರ್ಣ ಬಹುಮತದಿಂದ ಸರ್ಕಾರ ಬರ್ಬೇಕನ್ನಂತ ನಾವು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನಮ್ಗೆ ಆಕ್ಸಿಜನ್ ಯಾರು ಕೊಡಬೇಕು, ಕಾನ್ಫಿಡೆನ್ಸ್ ಯಾರು ಕೊಡಬೇಕು, ನಮ್ಗೆ ಎನರ್ಜಿ ಯಾರು ತುಂಬಬೇಕಂದ್ರೆ ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ತುಂಬಬೇಕಾಗಿದೆ. ಇವತ್ತು ಎನರ್ಜಿ ತುಂಬಿಲ್ಲ, ನಮಗೆ ಕಾನ್ಫಿಡೆನ್ಸ್ ತುಂಬಿಲ್ಲ, ನಾವ್ ಯಾವತ್ತು ಕೂಡ ಶಕ್ತಿವಂತರೆಲ್ಲರೂ ಕೂಡ ನಿಸ್ಸಹಾಯಕರು, ಇವ್ರು ಏನ್ ಕೆಲಸ ಬರಲ್ಲ, ಇವ್ರು ಮಾತಾಡಲ್ಲ ಅಂದ್ರೆ ನಾವು ಮಾತಾಡ್ಬೇಕಾಗುತ್ತೆ, ನಮ್ಮ ಶಕ್ತಿ ಕೂಡ ನೋಡಿಸ್ಬೇಕಾಗುತ್ತೆ.